ಎಲ್ಲರಿಗೂ SK Creative ಚಾನಲ್ಗೆ ಸ್ವಾಗತ. ದಯಮಾಡಿ ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಒಂದು ದಿನ ಗೌತಮ ಬುದ್ಧರು ತಮ್ಮ ಶಿಷ್ಯರೊಂದಿಗೆ ಗಂಗಾ ನದಿಯ ತಟದಲ್ಲಿ ನಡೆಯುತ್ತಾ ಹೋಗುತ್ತಿದ್ದರು. ಆಗ ಒಂದು ಮನೆಯ ಮುಂದೆ ನಗುತ್ತಿದ್ದ ಹೆಂಗಸೊಬ್ಬಳು ಗಂಡನ ಜೋರಾದ ಕೂಗುಗಳನ್ನು ಕೇಳಿ ಗಾಬರಿಯಾದಳು. ಬುದ್ಧನು ತನ್ನ ಶಿಷ್ಯರಿಗೆ, ಇಲ್ಲಿ ಸ್ವಲ್ಪ ಹೊತ್ತು ನಿಲ್ಲೋಣ ಎಂದರು. ಅವರು ನೋಡುತ್ತಿದ್ದಂತೆ ಗಂಡನು ಹೆಂಡತಿಯನ್ನು ಕೆಟ್ಟದಾಗಿ ಬೈಯುತ್ತಿದ್ದನು. ಹೆಂಡತಿ, ನಾನೇನು ತಪ್ಪು ಮಾಡಿಲ್ಲ, ಇದನ್ನು ಹೇಗೆ ಸಹಿಸಲಿ ಎಂದು ಅಳುತ್ತಿದ್ದಳು. ಬುದ್ಧನು ಶಿಷ್ಯರಿಗೆ, ಇವರ ಸಂಸಾರದ ಕಷ್ಟಗಳನ್ನು ನೋಡೋಣ ಬನ್ನಿ, ಸ್ವಲ್ಪ ಮಾತಾಡೋಣ ಎಂದರು. ಬುದ್ಧನು ಮನೆಗೆ ಹೋದಾಗ ಗಂಡನು ಆಶ್ಚರ್ಯದಿಂದ ನೋಡುತ್ತಾ ಅವರ ಕಾಲಿಗೆ ಬಿದ್ದು, ಸ್ವಾಮಿ, ಒಳಗೆ ಬನ್ನಿ ಎಂದನು. ಹೆಂಡತಿಯು ನಗುತ್ತಾ ಬರಮಾಡಿಕೊಂಡಳು. ಬುದ್ಧನು, ನಾನಿಲ್ಲೇ ನಿಲ್ಲುತ್ತೇನೆ, ಒಂದು ಪ್ರಶ್ನೆ ಕೇಳಬಹುದಾ ಎಂದನು. ಗಂಡನು, ಖಂಡಿತ ಸ್ವಾಮಿ ಎಂದರು. ಬುದ್ಧನು, ನೀವು ಯಾವಾಗಲೂ ಹೀಗೆ ಜೋರಾಗಿ ಮಾತನಾಡುತ್ತೀರಾ ಎಂದು ಕೇಳಿದರು. ಅವನು, ಸ್ವಾಮಿ, ಕೋಪ ಬಂದಾಗ ಮಾತ್ರ ಎಂದರು. ಬುದ್ಧನು, ಕೋಪದಲ್ಲಿ ಮಾತನಾಡುವ ಮಾತುಗಳು ಆಯುಧಗಳಂತೆ. ಅವು ಬೇಗ ನೋವು ಮಾಡದಿದ್ದರೂ ಅವುಗಳ ನೋವು ಬಹಳ ದಿನ ಇರುತ್ತದೆ. ಕೋಪದ ಮಾತುಗಳು ಹೃದಯದಲ್ಲಿ ಬಂಡೆಯಂತೆ. ಅವು ನಮ್ಮನ್ನು ಮತ್ತು ಪ್ರೀತಿಪಾತ್ರರನ್ನು ನೋಯಿಸುತ್ತವೆ ಎಂದರು. ಹೆಂಡತಿಯು ಗಂಡನನ್ನು ನೋಡಿದಳು. ಅವನು ತಲೆ ತಗ್ಗಿಸಿದನು. ಬುದ್ಧನು ಮುಂದುವರಿಸಿ, ನಿಮ್ಮ ಮನೆಯ ಶಾಂತಿ ನಿಮ್ಮ ಮಾತುಗಳ ಮೇಲೆ ಇದೆ. ಪ್ರೀತಿಯ ಮಾತುಗಳು ಮನೆಯ ಸುಖವನ್ನು ಕೊಡುತ್ತವೆ. ಕೋಪದ ಮಾತುಗಳು ಮನೆಯನ್ನು ಹಾಳು ಮಾಡುತ್ತವೆ. ಅನಗತ್ಯ ಮಾತು ಕಮ್ಮಿ ಮಾಡಿ, ಪ್ರೀತಿಯಿಂದ ಮಾತನಾಡಿ ಎಂದರು. ಗಂಡ ಮತ್ತು ಹೆಂಡತಿ ಬುದ್ಧನ ಮಾತುಗಳನ್ನು ಕೇಳಿ ಬದಲಾದರು. ಆ ದಿನದಿಂದ ಅವರು ಪ್ರೀತಿಯಿಂದ, ಗೌರವದಿಂದ ಬದುಕಿದರು. ಈ ಕಥೆಯ ಮೂಲಕ ಬುದ್ಧನು ಶಿಷ್ಯರಿಗೆ ನಮ್ಮ ಮಾತುಗಳಿಂದ ಶಾಂತಿ ಅಥವಾ ನಾಶ ಮಾಡಬಹುದು, ಆದ್ದರಿಂದ ಪ್ರೀತಿಯಿಂದ ಮಾತನಾಡಿ ಎಂದು ತಿಳಿಸಿದರು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮತ್ತು ಕಮೆಂಟ್ ಮಾಡಿ. ಇನ್ನೊಂದು ಕಥೆಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗುತ್ತೇವೆ. ಧನ್ಯವಾದಗಳು.